ಸರಗೂರು ಪಟ್ಟಣದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆ ವತಿಯಿಂದ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಲ್ನಡಿಗೆಯು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಿಂದ ಹೊರಟು ಸರಗೂರಿನ ಪ್ರಮುಖ ಬೀದಿಗಳಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿ ಸಾಗುತ್ತಾ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಸಾರ್ವಜನಿಕರನ್ನು ಉದ್ದೇಶಿಸಿ ಜಾಗೃತಿ ಮೂಡಿಸಲಾಯಿತು. ಜಾಥಾ ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಎಸ್ಕೆ ಸಂತೋಷ್ ಕುಮಾರ್ ಮತ್ತು ವರುಣ್ ಚಾಲನೆ ನೀಡಿದರು. ಈ ವೇಳೆ ಸಮುದಾಯ ಆರೋಗ್ಯ ವಿಭಾಗದ ಹಿರಿಯ ವ್ಯವಸ್ಥಾಪಕರಾದ ಡಾಕ್ಟರ್ ಅಭಿಷೇಕ್, ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಡಾಕ್ಟರ್ ಶಂಕರ್ ಹೆಚ್ಕೆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಉಪನಿರ್ದೇಶಕರು ಮಾತನಾಡಿದರು.
ಉದಾಹರಣೆಗೆ TB ಇರ್ಬೋದು, HIV ಇರ್ಬೋದು, ಮಲೇರಿಯಾ, ಆ ಥರದ ಕ್ಯಾನ್ಸರ್, ಸಾರಿ, ಆ ಥರದ ರೋಗಗಳಿಂದ ಅತಿ ಹೆಚ್ಚು ಸಾವುಗಳನ್ನು ನಾವು ಭಾರತದಲ್ಲಿ ನೋಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಅಂದರೆ, ನಮ್ಮದು ಮೇನ್ ಆಗಿ ಅಲ್ಲಿಂದ ಶಿಫ್ಟ್ ಆಗ್ಬಿಟ್ಟು ಆ ರೋಗಗಳು ಇದೆ, ಅದ್ರ ಜೊತೆಗೆ ಕ್ಯಾನ್ಸರ್ ಕಾಯಿಲೆಗೆ ತುಂಬ ಜನ ತುತ್ತಾಗೋದು, ಅದರಿಂದಾಗಿ ಮಾರಣಾಂತಿಕವಾಗಿ ಅವರು ಸಫರ್ ಆಗುವಂಥದ್ದು, ಅದರಿಂದ ಮರಣಗಳು ಜಾಸ್ತಿ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣಗಳು ಮೇನ್ ಆಗಿ ತಂಬಾಕು, ಧೂಮಪಾನ, ಮದ್ಯಪಾನ ಮತ್ತು ನಮ್ಮ ಜೀವನ ಶೈಲಿ, ಅತಿಯಾದಂತಹ ತೂಕ, ಕಂಟ್ರೋಲ್ ಇರದೇ ಇರತಕ್ಕಂಥ ಬ್ಲಡ್ ಪ್ರೆಷರ್ ಮತ್ತು ಶುಗರ್ಸ್ ಇರ್ಬೋದು, ಅಂದರೆ ಡಯಾಬಿಟಿಸ್, ಅನ್ಕಂಟ್ರೋಲ್ ಡಯಾಬಿಟಿಸ್ ಮತ್ತು ವಾತಾವರಣದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಕೂಡ ಇದ್ರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ನಾವು ಕ್ಯಾನ್ಸರ್ ಅಂದ ತಕ್ಷಣ ಮೊದಲನೇದಾಗಿ ಭಯವನ್ನ ಬಿಡಬೇಕು. ಎಷ್ಟೋ ಥರದ ಕ್ಯಾನ್ಸರ್ಗಳು ಪ್ರೀ ಕ್ಯಾನ್ಸರ್ ಸ್ಟೇಜ್ ಅಂತ ಇರುತ್ತೆ, ಆ ಟೈಮಲ್ಲೇ ಕಂಡಿಡಿದ್ರೆ ಬರೋದನ್ನ ತಪ್ಪಿಸ್ಬೋದು. ಮತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲನೇ ಹಂತದಲ್ಲೇ ನಾವು ಕ್ಯಾನ್ಸರ್ನ ಕಂಡಿಡಿದ್ರೆ ಎಷ್ಟೋ ಕ್ಯಾನ್ಸರ್ಗಳನ್ನ ಸಂಪೂರ್ಣವಾಗಿ ಗುಣಮುಖ ಕೂಡ ಮಾಡುವಂಥ ಒಂದು ಅವಕಾಶ ಈಗ ಇದೆ. ನಮ್ಗೇನಾಗಿದೆ ಅಂತಂದ್ರೆ, ಕ್ಯಾನ್ಸರ್ ಅಂದ ತಕ್ಷಣ ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ಬರದೇ ಇರೋ ಥರದ್ದು, ಅಲ್ಲಿಗೆ ಜೀವನ ಮುಗೀತು ಅಂತ ಅನ್ಕೊಳ್ಳೋರಂಥ ಪೇಷಂಟ್ಗಳ ನಂಬರ್ ತುಂಬ ಜಾಸ್ತಿ ಇದೆ. ಇವಾಗಿರೋ ಅಡ್ವಾನ್ಸ್ ಸೈನ್ಸಲ್ಲಿ ಎಷ್ಟೋ ಕ್ಯಾನ್ಸರ್ಗಳನ್ನು ಗುಣಪಡಿಸ್ಬೋದು. ಅಟ್ಲೀಸ್ಟ್ ಅದನ್ನು ಮುಂದೆ ಇನ್ನೂ ಪ್ರೋಗ್ರೆಸ್ ಆಗದೇ ಇರೋ ಥರ ತಡೆಗಟ್ಟಕ್ಕೆ ಕೂಡ ಅವಕಾಶಗಳು ಇದೆ. ಸೊ ಎಲ್ಲರೂ ಕೂಡ ಹಾಸ್ಪಿಟ್ಲ್ಗಳಲ್ಲಿ ಬಂದು ಅವರವರ ವಯಸ್ಸಿಗೆ ತಕ್ಕ ಹಾಗೆ ಪರೀಕ್ಷೆಗಳನ್ನು ರೆಗ್ಯುಲರ್, ಅಂದರೆ ನಿಯಮಿತವಾಗಿ ಮಾಡಿಸ್ತಾ ಇದ್ದಾಗ ಈ ಥರದ ಕ್ಯಾನ್ಸರ್ಗಳನ್ನು ಮುಂಚೆನೇ ನಾವು ಕಂಡುಹಿಡಿಬೋದು. ಮತ್ತು ಯಾರು ಈ ಥರ BP, sugar ಇರ್ತಕ್ಕಂಥವ್ರು ಕೂಡ ರೆಗ್ಯುಲರ್ ಆಗಿ ಚೆಕಪ್ಗಳನ್ನು ಮಾಡಿಕೊಂಡ್ರೆ ಅದರಿಂದಾಗಿ ಬರುವಂಥ ಕ್ಯಾನ್ಸರ್ಗಳನ್ನು ಕೂಡ ತಡೆಗಟ್ಬೋದು.
ಇದ್ರೆ ಭಾರತದಲ್ಲಿರೋ ಜನಸಂಖ್ಯೆಗೆ ಆಧಾರಿತ ನೋಡಿದ್ರೆ ಕೂಡ ನಮ್ದು ಆಲ್ರೆಡಿ ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿ ನಾವು ಕ್ಯಾನ್ಸರ್ ಪ್ರಕರಣದಲ್ಲಿ ಹೆಚ್ಚಾಗಿ ನೋಡ್ತಾ ಇದೀವಿ. ಕರ್ನಾಟಕದ ಕೂಡ ನಮ್ದು ಬಹುಮುಖ್ಯ ಪಾಲಿದೆ. ಅದರಲ್ಲಿ ಕರೆಂಟ್ಲಿ ಈಗ ನೋಡಿದ್ರು 2,40,000 ಕೇಸ್ಗಳು ಪ್ರಕರಣಗಳು ಆಲ್ರೆಡಿ ನಮ್ಮ ರಿಜಿಸ್ಟರ್ ಕೇಸಸ್ ಇದೆ. ಬರೀ ಈವನ್ ಮೈಸೂರು ಕೂಡ ಅದರಲ್ಲಿ ಏನು ಹಿಂಭಾಗದಲ್ಲಿ ಏನಿಲ್ಲ, ಇಡೀ ಕರ್ನಾಟಕದಲ್ಲಿ ಮೂರನೇ ಪಾಲಿದೆ. ನಾವು ಈಗ ಎಲ್ಲರೂ ಈ ಕ್ಯಾನ್ಸರ್ ಅವೇರ್ನೆಸ್ ಡೇ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಆದ್ರೆ ನಾವು ಎಷ್ಟೊಂದು ಜನಗಳ ಪ್ಯಾಕೆಟ್ ಅಲ್ಲಿ ಕೂಡ ಈಗ ನಾವು ಆಲ್ರೆಡಿ ಬೀಡಿ ಪ್ಯಾಕೆಟ್ಗಳನ್ನ ನೋಡ್ತಾ ಇದೀವಿ, ತಂಬಾಕು ಪ್ಯಾಕೆಟ್ಗಳನ್ನ ನೋಡ್ತಾ ಇದೀವಿ. ಇದನ್ನ ಎಷ್ಟು ದಿನ ನಾವು ಅದನ್ನ ದೂರ ಹೋಗ್ತೀವೋ ಅಷ್ಟು ನಾವು ಪ್ರಕರಣಗಳು ಕಮ್ಮಿ ಮಾಡ್ಕೊಳ್ಳೋಕೆ ಹೆಚ್ಚಾಗತ್ತೆ. ಜೊತೆಗೆ 14 ಲಕ್ಷ ಪ್ರಕರಣಗಳು ಇಡೀ ಭಾರತ ದೇಶದಲ್ಲಿದೆ. ಅಂದ್ರೆ 14 ಲಕ್ಷ ಕುಟುಂಬಗಳು ಈಗ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ನಾವು ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮ ಆರೋಗ್ಯವನ್ನು ಕೊಡಬೇಕು ಅಂತ ಹೇಳಿದ್ರೆ ನಾವು ಈ ತಂಬಾಕು ವ್ಯಸನ ಮುಕ್ತರಾಗಬೇಕು.
ದಿನಾಚರಣೆ ಅಂಗವಾಗಿ ಇವತ್ತು ಎಲ್ಲ ನಾವು ಸೇರಿದ್ದೀವಿ. ಆಸ್ಪತ್ರೆ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ತಿಳಿಸ್ತೀನಿ. ನಮ್ಮ ಡಾಕ್ಟರ್ ತುಂಬ ಚೆನ್ನಾಗಿ ಎಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಏನು ಮಾಡ್ಬೋದು, ಮುಂಚೆನೇ ಪ್ರಿವೆನ್ಷನ್ ಆಗಿ ಏನೇನು ಏನು ವ್ಯಾಕ್ಸಿನ್ಗಳಿದೆ ಮತ್ತು ಇದೇನಿದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಇಷ್ಟು ನಮ್ಮ ಸರಗೂರಲ್ಲಿರೋ ಇಂಥ ಒಂದು ಹಾಸ್ಪಿಟ್ಲಿಂದ ಇಷ್ಟೆಲ್ಲ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ನಡೆದಿದ್ರು ನಾವೇನಾದ್ರು ಇದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂತಂದರೆ ನಮ್ಮಷ್ಟು ದಡ್ಡರು ಯಾರಿಲ್ಲ ಅನ್ನೋಂಥ ಭಾವನೆ ಬರ್ತಾ ಇದೆ. ಹಂಗಾಗಿ ನಮ್ಮ ಊರಲ್ಲಿ ಇಂಥ ಒಂದು ಹಾಸ್ಪಿಟ್ಲ್ ಇರೋದೇ ನಮ್ಮ ಒಂದು ಭಾಗ್ಯ. ಇಷ್ಟು ಕಡಿಮೆ ದರದಲ್ಲಿ ಇಷ್ಟು ಒಳ್ಳೆ ಸೇವೆಯನ್ನು ಕೊಡ್ತಾರಂತ ನಾವು ವಿವೇಕಾನಂದ ಸ್ಮಾರಕ ಹಾಸ್ಪಿಟಲ್ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ವ್ಯವಸ್ಥಾಪಕರಾದ Sandhya BJ, doctor Narendra Ramakrishna, doctor Nagesh, DM Venkataswamy, Aprosh Pasha, Neelaveni, Rupesh, Krishnakumar, Ramesh, PM Bangarashetty, Gopalakrishna, Beena, Sudharani, Nagaratna, Padma, Puttamma, Nandish, Yathish ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.